ನಮ್ಮ ಎಲ್ಲ ವೀಕ್ಷಕರಿಗೂ tasty talkies ಗೆ ಪ್ರೀತಿಯ ಸ್ವಾಗತ. ನಾವಿವತ್ತು ರಂಜಾನಲ್ಲಿ ಮಾಡೋ ಒಂದು ಸ್ಪೆಷಲ್ ಡಿಶ್ ಮಾಡ್ತಾ ಇದ್ದೇವೆ. ಇದನ್ನು ರಂಜಾನಲ್ಲಿ ಮಾತ್ರ ಅಲ್ಲ, ಯಾವಾಗ ಬೇಕಾದರೂ ಮಾಡಿ ತಿನ್ನಬಹುದು, ಅಷ್ಟು ರುಚಿಯಾಗಿರುತ್ತೆ. ಈ ಒಂದು ರೆಸಿಪಿಗೆ ನನ್ನದೇ ಆದ ಒಂದು ಸ್ಪೆಷಲ್ ಟಚ್ ಕೊಡ್ತಾ ಇದ್ದೇನೆ. ಇನ್ಯಾಕೆ ತಡ, ಈ ರೆಸಿಪಿನ ಶುರು ಮಾಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮೊದಲೇ ಹೇಳಿದ್ದೆ ಒಂದು ಸ್ಪೆಷಲ್ ಟಚ್ ಅಂತ, ಅದೇನೆಂದರೆ ಲೇಸ್. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ ನೋಡಿ, ಇಷ್ಟು ತರಿ ತರಿಯಾಗಿ ಪುಡಿಯಾಗಿದ್ದರೆ ಸಾಕು. ಇದನ್ನು ಒಂದು ಬೌಲಿಗೆ ಹಾಕಿ ಸೈಡಲ್ಲಿ ಇಟ್ಕೊಳ್ಳಿ. ಅದೇ ಜಾರಿಗೆ ಬ್ರೆಡ್ ಪೀಸ್ ಹಾಕಿ ಪುಡಿ ಮಾಡಿ. ಇದನ್ನು ಕೂಡ ಒಂದು ಬೌಲಿಗೆ ಹಾಕೊಳ್ಳಿ. ನಮ್ಮ ಮೇನ್ ಇಂಗ್ರೀಡಿಯೆಂಟ್ ಬಂದು ಚಿಕನ್. ನಾನು ಈ ಚಿಕನ್ನ ಟಿಕ್ಕಾ ಮಾಡಿಟ್ಕೊಂಡಿದ್ದೇನೆ. ಇದರ ರೆಸಿಪಿನ ನಾನು ಆಲ್ರೆಡಿ ಮಾಡಿದ್ದೇನೆ. ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಬಹುದು. ಟಿಕ್ಕಾ ಅಲ್ಲದಿದ್ದರೆ ನೀವು ಕಬಾಬ್ ಕೂಡ ಮಾಡ್ಕೊಳ್ಬೋದು. ಈಗ ಈ ಟಿಕ್ಕಾನ ಪೀಸ್ ಪೀಸ್ ಮಾಡ್ಕೊಳ್ಳಿ. ಇದರಲ್ಲಿ ಬೋನ್ ಇರುತ್ತೆ, ಸೊ ಕೈಯಲ್ಲೇ ಪೀಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದು ಚೆನ್ನಾಗಿ ಪೀಸ್ ಆಗಿದೆ. ಇದನ್ನು ಒಂದು ಬೌಲಿಗೆ ಹಾಕೊಳ್ಳಿ. ಇದಕ್ಕೆ ಅರ್ಧ ಕ್ಯಾರೆಟ್, ಅರ್ಧ ಪೀಸ್ ಮುಳ್ಳು ಸೌತೆಕಾಯಿ. ಇಲ್ಲಿ ಸೌತೆಕಾಯಿ ನೀರು ಚೆನ್ನಾಗಿ ಹಿಂಡಿ ಹಾಕೊಂಡಿದ್ದೇನೆ. ಒಂದು ಈರುಳ್ಳಿ, ಅರ್ಧ ಭಾಗದಷ್ಟು ಕ್ಯಾಪ್ಸಿಕಮ್, ಮುಕ್ಕಾಲು ಟೀ ಸ್ಪೂನ್ ಉಪ್ಪು, ಅರ್ಧ ಟೀ ಸ್ಪೂನ್ ಖಾರದ ಹುಡಿ, ಕಾಲು ಟೀ ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಅರಿಶಿನ,
ಒಂದು ಸ್ಪೂನ್ ರೆಡ್ ಚಿಲ್ಲಿ ಸಾಸ್, ಒಂದು ಸ್ಪೂನ್ ಸ್ವಿಝೋನ್ ಸಾಸ್.
ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದೆಲ್ಲದೂ ಕೂಡ ಚಿಕನ್ನಿಗೆ ಚೆನ್ನಾಗಿ ಹಿಡ್ಕೊಳ್ಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪು ಖಾರ ಏನಾದರೂ ಬೇಕಿದ್ದರೆ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಖಾರ ಕಡಿಮೆ ಇದೆ ಅನ್ನಿಸ್ತಿದೆ. ನಾನು ಮತ್ತೆ ಒಂದು ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಸಾಸ್ ಹಾಕ್ತಾ ಇದ್ದೇನೆ. ಒಂದು ಸ್ಪೂನ್ ನಿಂಬೆಹಣ್ಣಿನ ರಸ ಹಾಕಿ ಸೈಡಿಗೆ ಇಟ್ಬಿಡಿ. ಪಾತ್ರೆಗೆ ಒಂದು ಮೊಟ್ಟೆ ಒಡೆಯಿರಿ. ಅದಕ್ಕೆ ಕಾಲು ಟೀ ಸ್ಪೂನ್ ಉಪ್ಪು ಹಾಕಿ ಮಾಡಿ. ಚೆನ್ನಾಗಿ ಕಲಿಸಿದ ಮೇಲೆ ಕಾಲು ಕಪ್ಪು ಮೈದಾ ಹಾಕಿ, ಅದೇ ಕಪ್ಪಲ್ಲಿ ನೀರು ಹಾಕಿ ಮಿಕ್ಸ್ ಮಾಡ್ತಾ ಬನ್ನಿ. ಈ ಬ್ಯಾಟರನ್ನು ನಾವು ಯಾವಾಗಲೂ ಲಾಸ್ಟಿಗೆ ರೆಡಿ ಮಾಡ್ಕೊಳ್ಬೇಕು. ಅಂದರೆ ನಾವೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇದು ಲಾಸ್ಟಿಗೆ ರೆಡಿ ಮಾಡ್ಕೊಳ್ಬೇಕು, ಯಾಕಂದರೆ ಮೊಟ್ಟೆ ಹಾಕಿರ್ತೀವಿ, ಸೊ ಬೇಗನೆ ರೆಡಿ ಮಾಡಿಕೊಂಡ್ರೆ ಸ್ಮೆಲ್ ಬಂದುಬಿಡತ್ತೆ. ಇದನ್ನು ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೋದು, ಅಥವಾ ಕೈಯಲ್ಲಿ ಕೂಡ ಬೀಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ನಮ್ಮ ಹಿಟ್ಟು ರೆಡಿಯಾಗಿದೆ ನೋಡಿ, ಇಷ್ಟು ತೆಳ್ಳಗೆ ಇರಬೇಕು ಇದು. ಇದಕ್ಕೆ ಪಿಜ್ಜಾ ಆರಗನೋ ಹಾಕ್ಕೊಳ್ಳಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ.
ಇದನ್ನು ನಾನ್ ಸ್ಟಿಕ್ ಪ್ಯಾನಲ್ಲೇ ಮಾಡಬೇಕು. ಯಾವುದೇ ಥರದ ಕಬ್ಬಿಣದ ಪಾತ್ರೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಅಂಟ್ಕೊಂಡು ಬಿಡತ್ತೆ. ಹಾಗೂ ಲೋ ಫ್ಲೇಮಲ್ಲೇ ಇಟ್ಟು ಮಾಡಬೇಕು. ಈಗ ಹಂಚಿಗೆ ಹಾಕಿ ದೋಸೆ ಹಿಟ್ಟು ಥರ ನಿಧಾನಕ್ಕೆ ತಿರುಗಿಸ್ತಾ ಬನ್ನಿ. ಯಾವುದೇ ಕಾರಣಕ್ಕೂ ಪ್ರೆಷರ್ ಹಾಕಲಿಕ್ಕೆ ಹೋಗಬೇಡಿ. ಇದೊಂದು ವೇಳೆ ಬೆಂದಿದ್ರೆ ಅದಾಗೆ ಮೇಲಕ್ಕೆ ಎದ್ದು ಬರತ್ತೆ. ನೋಡಿ, ಇದು ಚೆನ್ನಾಗಿ ಎದ್ದು ಬಂದಿದೆ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ನಮ್ಮ ದೋಸೆ ಒಂದಕ್ಕೊಂದು ಅಂಟ್ಕೊಳ್ಬಾರ್ದು ಅಂತ ಹೇಳಿ ಇದರ ಮೇಲೆ ಕಾರ್ನ್ ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ರೆಡಿ ಇರುವ ದೋಸೆಗೆ ಲೇಸ್ ಪುಡಿ ಹಾಕಿ, ಚಿಕನ್ ಹಾಕಿ, ಈಗ ಇದನ್ನು ಸ್ಲೋ ಆಗಿ ರೋಲ್ ಮಾಡ್ತಾ ಬನ್ನಿ. ನೋಡಿ, ರೋಲ್ನ ಫಸ್ಟಿಗೆ ರೆಡಿ ಮಾಡಿಟ್ಕೊಂಡಿದ್ದೇವೆ. ನಾನಿಲ್ಲಿ ಎರಡು ಸ್ಪೂನ್ ಮೈದಾ ತಗೊಂಡಿದ್ದೇನೆ, ಕಾಲು ಟೀ ಸ್ಪೂನ್ ಉಪ್ಪು ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ತಾ ಕಲಿಸ್ತಾ ಬನ್ನಿ. ಎಷ್ಟು ದಪ್ಪ ಇರಬೇಕು ಇದು. ನಾವಿಲ್ಲಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೇವೆ. ರೋಲ್ನ ಮೊದಲು ಮೈದಾ ಹಿಟ್ಟಿಗೆ ಹಾಕಿ, ಮತ್ತು ಬ್ರೆಡ್ ಕ್ರಮ್ಸಿಗೆ ಹಾಕಿ ಒಂದು ಪ್ಲೇಟಲ್ಲಿ ಇಡ್ತಾ ಬನ್ನಿ. ಈಗ ಕಾದ ಎಣ್ಣೆಗೆ ರೋಲ್ನ ಹಾಕಿ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಎರಡೂ ಕಡೆ ಕೂಡ ಫ್ರೈ ಮಾಡ್ತಾ ಬನ್ನಿ. ನೋಡಿ, ಸೂಪರಾಗಿ
ರೋಲ್ ರೆಡಿಯಾಗಿದೆ ನಮ್ಮದು.
ಮಧ್ಯ ಸ್ಟಫಿಂಗ್ ಕೂಡ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಸೂಪರಾಗಿ ಬಂದಿದೆ. ಇದನ್ನು ಸಾಸ್ ಜೊತೆ ಸಂಜೆ ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ? ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಮತ್ತಷ್ಟು ವೀಡಿಯೋಗಳನ್ನು ನಾವು ಹೀಗೆ ಹಾಕ್ತಾ ಇರ್ತೀವಿ. ಅಲ್ಲಿ ತನಕ ನೆಕ್ಸ್ಟ್ ರೆಸಿಪಿ ಜೊತೆ ಸಿಗ್ತೀನಿ. See you soon.